ಮಂಗಳೂರಿನ ಕಾರಾಗೃಹದಲ್ಲಿ ಅಳವಡಿಸಿರುವ ಜಾಮರ್ನಿಂದಾಗಿ ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆಗಳ ಕುರಿತು ಶಾಸಕ ವೇದವ್ಯಾಸ ಕಾಮತ್ ಅವರ ನೇತೃತ್ವದಲ್ಲಿ ಬಿಜೆಪಿ ಮಂಗಳೂರು ನಗರ ದಕ್ಷಿಣ ಮಂಡಲ ಪ್ರಮುಖರು ಜಿಲ್ಲಾ ಕಾರಾಗೃಹ ಅಧೀಕ್ಷಕ ಸುರೇಶ್ ಅವರನ್ನು ಭೇಟಿ ಮಾಡಿ ಕೂಡಲೇ ಸಮಸ್ಯೆ ಬಗೆಹರಿಸುವಂತೆ ಆಗ್ರಹಿಸಿ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ವೇದವ್ಯಾಸ ಕಾಮತ್, ಮಂಗಳೂರಿನ ಹೃದಯ ಭಾಗದಲ್ಲಿರುವ ಜೈಲಿನ ಜಾಮರ್ನಿಂದಾಗಿ ಸುತ್ತಮುತ್ತಲಿನ ಸುಮಾರು 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಕಚೇರಿ, ನ್ಯಾಯಾಲಯ ಸಂಕೀರ್ಣ, ವಕೀಲರ ಕಚೇರಿ, ವಾಣಿಜ್ಯ ಸಂಕೀರ್ಣ ಸೇರಿದಂತೆ ಸ್ಥಳೀಯ ನಾಗರಿಕರಿಗೆ ತೀವ್ರ ಸಮಸ್ಯೆಯಾಗುತ್ತಿದ್ದು, ಸಂಬಂಧಪಟ್ಟವರು ಗಮನಹರಿಸುತ್ತಿಲ್ಲ ಎಂಬ ಹಲವಾರು ದೂರುಗಳು ಕೇಳಿಬರುತ್ತಿವೆ. ತುರ್ತು ಸಂದರ್ಭದಲ್ಲಿ ದೂರವಾಣಿ ಸಂಪರ್ಕ ಸಾಧ್ಯವಾಗದೆ ವೈದ್ಯಕೀಯ ಸೇವೆಯಂತಹ ಅಗತ್ಯ ಕಾರ್ಯಗಳಿಗೆ ತೊಂದರೆಯಾಗುತ್ತಿರುವುದರಿಂದ ಸಾರ್ವಜನಿಕರು ತೀವ್ರ ಆಕ್ರೋಶಗೊಂಡಿದ್ದಾರೆ. ಈ ಬಗ್ಗೆ ಕೂಡಲೇ ಸೂಕ್ತ ಕ್ರಮ ಕೈಗೊಂಡು ಜೈಲಿನ ಜಾಮರ್ ಜೈಲು ವ್ಯಾಪ್ತಿಯೊಳಗೆ ಮಾತ್ರ ಕಾರ್ಯನಿರ್ವಹಿಸುವಂತೆ ಮಾಡಿ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿರುವುದನ್ನು ತಪ್ಪಿಸುವಂತೆ ಒತ್ತಾಯಿಸಿದರು.
3 ದಿವಸ 4 ದಿವಸಗಳಲ್ಲಿ ಒಳಗಡೆ, 3ರಿಂದ 4 ದಿವಸ ಒಳಗಡೆ ಈ ಸಮಸ್ಯೆಯನ್ನ ರಾಜ್ಯದ ಕಾಂಗ್ರೆಸ್ ಆಡಳಿತ ನಿಮ್ಮ ಕರ್ಮದಿಂದಾದಂಥ ಈ ಸಮಸ್ಯೆ ಬಗೆಹರಿಸಲಿಲ್ಲ ಅಂತ ಹೇಳಿದ್ರೆ ಜೈಲಿನ ಮುಂಭಾಗದಲ್ಲಿ ನಾವು ರಾಸ್ತಾರೋಕ ಮಾಡುವ ಮುಖಾಂತರ ನಿಮಗೆ ಜನರ ಪರವಾಗಿ ನಾವು ಭಾರತೀಯ ಜನತಾ ಪಾರ್ಟಿ ನಿಲ್ತದೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಈ ಜಾಮರ್ನ ಸಮಸ್ಯೆಯನ್ನು ಬಗೆಹರಿಸುವಂಥ ದೃಷ್ಟಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ಭಾಗದ ಎಲ್ಲ ಬಂಧುಗಳ ನಿವಾಸಿಗಳೊಟ್ಟಿಗೆ ಇದ್ದೇವೆ ಅಂತ ಹೇಳುವಂಥ ಧೈರ್ಯದ ಮಾತನ್ನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಪಾಲಿಕೆಯ ಮಾಜಿ ಸದಸ್ಯೆ ಲೀಲಾವತಿ ಪ್ರಕಾಶ್ ಮಾತನಾಡಿ, ಜೈಲಿನ ವ್ಯವಸ್ಥೆ ನೋಡಿಕೊಳ್ಳುವ ಸಿಬ್ಬಂದಿ ಹಾಗೂ ಜೈಲರ್ಗಳು ಸರಿಯಾಗಿ ಕರ್ತವ್ಯ ನಿರ್ವಹಿಸಿದ್ರೆ ಜಾಮರ್ ಅಳವಡಿಸುವ ಅವಶ್ಯಕತೆಯೇ ಇರುವುದಿಲ್ಲ. ಜಾಮರ್ ಅಳವಡಿಸಿಕೊಳ್ಳಲಿ, ಆದರೆ ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗದಂತಿರಬೇಕಿತ್ತು. ಮಕ್ಕಳಿಗೆ ಪರೀಕ್ಷೆ ತಯಾರಿಗೆ, ವೈದ್ಯರಿಗೆ ರೋಗಿಗಳೊಂದಿಗೆ ಸಂಪರ್ಕ ಸಾಧ್ಯವಾಗುತ್ತಿಲ್ಲ. ರಾಜ್ಯ ಸರ್ಕಾರ ಮೊದಲು ಈ ಜಾಮರ್ ತೆಗೆಸಬೇಕು, ಇಲ್ಲದಿದ್ದಲ್ಲಿ ನಾವು 5-6 ವಾರ್ಡ್ನವರು ಧರಣಿ ಕೂರಬೇಕಾದೀತು ಎಂದು ಎಚ್ಚರಿಸಿದರು.
ಇಲ್ಲ, ಒಂದು ಕಡೆಯಿಂದ ಡಾಕ್ಟರ್ನವರಿಗೆ ಪೇಷಂಟ್ನ ಕರೆ ಬಂದರೆ ಅದನ್ನು ಮಾತಾಡುವಷ್ಟು ಕರೆಗಳು ಸಿಗ್ತಾ ಇಲ್ಲ. ಆದ್ದರಿಂದ ಈ ಸರ್ಕಾರ ಏನು ಮಾಡ್ತಿದೆ ಅಂತ ನಾವು ಕೇಳ್ತಿದ್ದೇವೆ. ಸರ್ಕಾರದವರು ಕೈದಿಗಳಿಗೆ ಏನು ಅವಕಾಶ ಕೊಡ್ತಾ ಇದ್ದಾರೆ ಫೋನ್ಗಳನ್ನು ಒಳಗೆ ಕೊಂಡೋಗ್ಲಿಕ್ಕೆ? ಆದ್ದರಿಂದ ಆದಷ್ಟು ಬೇಗ ಸರ್ಕಾರಕ್ಕೆ ನಾವು ಹೇಳ್ತಿದ್ದೇವೆ, ಈ ಜೈಲಿಗೆ ಹಾಕಿರುವ ಜಾಮರನ್ನು ಆದಷ್ಟು ಬೇಗ 2-3 ದಿನಗಳೊಳಗೆ ತೆಗೆಸಬೇಕು. ಇಲ್ಲಾಂದರೆ ನಾವು ಇಲ್ಲಿಯೇ ನಮ್ಮ ಸಮೀಪದ 5 ವಾರ್ಡ್ಗಳೆಲ್ಲ ಜನರು ಸೇರಿ ಇಲ್ಲಿ ಧರಣಿ ಕುತ್ಕೊಳ್ತೇವೆ.
ಮಾಜಿ ಸದಸ್ಯ ಕದ್ರಿ ಮನೋಹರ್ ಶೆಟ್ಟಿ ಮಾತನಾಡಿ, ಜನರಿಗೆ ಪಾಲಿಕೆಯಲ್ಲಿನ ಕೆಲಸ ಕಾರ್ಯಗಳು ಅತಿ ಅವಶ್ಯಕ ಎಂಬ ಕಡೆಗಳಲ್ಲಿ ಕರೆ ಮಾಡುವ ಸಂದರ್ಭ ಫೋನ್ ಕಾರ್ಯನಿರ್ವಹಿಸದ ಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ದೂರುಗಳು ಸತತವಾಗಿ ಬಂದ ಹಿನ್ನೆಲೆಯಲ್ಲಿ ಶಾಸಕರಲ್ಲಿ ವಿನಂತಿಸಿಕೊಂಡೆವು. ನಮ್ಮ ವಿನಂತಿಯನ್ನು ಪುರಸ್ಕರಿಸಿ ಬಂದ ಶಾಸಕರ ನೇತೃತ್ವದಲ್ಲಿ ಮನವಿಯನ್ನ ಅರ್ಪಿಸಿದ್ದೇವೆ ಎಂದರು.
ಅವರಿಗೆ ಕೆಲವೊಂದು ಕಡೆ ಕಾಲ್ ಮಾಡಲಿಕ್ಕೆ ಆಗೋದಿಲ್ಲ, ಕಾಲ್ ರಿಸೀವ್ ಮಾಡಲಿಕ್ಕೆ ಆಗೋದಿಲ್ಲ. ಈ ಅನುಭವ ನಮಗೂ ಕೂಡ ಆಗಿದೆ. ಮಹಾನಗರ ಪಾಲಿಕೆಯಲ್ಲಿ ಸಾರ್ವಜನಿಕರ ಕೆಲಸ ಮಾಡಲಿಕ್ಕೆ ಹೋಗಿ ಪಾಲಿಕೆಗೆ ಹೋಗುವಾಗ ಅಲ್ಲಿಯೂ ಫೋನ್ ಸಿಗ್ತಾ ಇಲ್ಲ. ಇಂಥ ಹಲವಾರು ದೂರುಗಳು ನಮಗೆ ಸತತವಾಗಿ ಬಂದದ್ರಿಂದ ಮಾನ್ಯ ಶಾಸಕರಲ್ಲಿ ನಾವು ವಿನಂತಿ ಮಾಡಿಕೊಂಡಿದ್ದೇವೆ. ಅದೇ ರೀತಿ ನಮ್ಮ ವಿನಂತಿಗೆ ಅವರು ನಮ್ಮೊಟ್ಟಿಗೆ ಬಂದು ಈಗ ಜೈಲರಿಗೆ ನಾವು ಮನವಿಯನ್ನು ಮಾಡಿದ್ದೇವೆ. ಈ ಮೂಲಕ ನಾವು ನೇರವಾಗಿ ಈ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ. 3-4 ದಿವಸದೊಳಗೆ ಈ ಕೆಲಸ ಏನು ಸರಿ ಮಾಡುವಂಥ ಕೆಲಸ ಕಾರ್ಯಗಳನ್ನು ನೀವು ಮಾಡಲಿಲ್ಲದ್ರೆ ನಾವು ರಸ್ತೆ ತಡೆ ಅಂತ ಕ್ರಮಕ್ಕೆ ಮುಂದಾಗ್ತೇವೆ ಅಂತ ಈ ಮೂಲಕ ನಾನು ಹೇಳ್ತೇನೆ.
ಮಾಜಿ ಮೇಯರ್ಗಳಾದ ಸುಧೀರ್ ಶೆಟ್ಟಿ ಕಣ್ಣೂರು, ಪ್ರೇಮಾನಂದ ಶೆಟ್ಟಿ, ಪ್ರಮುಖರಾದ ಪೂರ್ಣಿಮಾ, ರಮೇಶ್ ಹೆಗ್ಡೆ, ಅಶ್ವಿತ್ ಕೊಟ್ಟಾರಿ ಸಹಿತ ಅನೇಕ ಮಂದಿ ಉಪಸ್ಥಿತರಿದ್ದರು.